ಪಾತ್ರೆನಲ್ಲಿ ಅಡ್ಗೆ ಮಾಡೋ ತರೋದು ಕೂಡ
ಚೆನ್ನಾಗಿದೆ. ನಿಮ್ಗೆ ಆ ಫೋಟೋ ನೋಡ್ಬಿಟ್ಟು
ಓ ಧೂಳು.
ಅಂದ್ರೆ ನಿಮ್ಗೆ ಕಾಣೋದೆಲ್ಲ ಅದೇ ತರ. ಅವ್ರ ಹೆಸರೆಲ್ಲ.
ಹಲೋ ಸ್ನೇಹಿತರೆ, welcome back to my channel. ಸೋಮವಾರದ ವ್ಲಾಗ್ ಇದು. ಶನಿವಾರ ಸಂತೆಯಿಂದ ಸ್ವಲ್ಪ ತರಕಾರಿ ಎಲ್ಲ ತಂದಿದ್ದೆ ಅಲ್ವಾ, ಇವತ್ತು ಪಲಾವ್ ಮಾಡೋಣ ತರಕಾರಿ ಎಲ್ಲ ಹಾಕ್ಬಿಟ್ಟು ಅಂತ ಪಲಾವ್ಗೆ ರೆಡಿ ಮಾಡ್ತಾ ಇದ್ದೀನಿ. ಒಂದ್ ಕಡೆ ಇಲ್ಲಿ ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ದೆ, ಈ ಕಡೆ ಬಾಸುಮತಿ ರೈಸ್ ಆಗೋದಕ್ಕೆ ಇಟ್ಟಿದ್ದೆ. ನಾನು ಬಾಸುಮತಿ ಅಕ್ಕಿ ಹಾಕ್ಬಿಟ್ಟು ಪಲಾವ್ ಮಾಡುವಾಗ ಓಪನ್ ಪಾತ್ರೆನಲ್ಲಿ ಮೊದ್ಲಿಗೆ ನಾನು ಬಾಸುಮತಿ ರೈಸ್ ಅನ್ನ ಬೇಯಿಸ್ಕೊಳ್ತೀನಿ. ನಂತರ ನಾನು ಅನ್ನನ ಮಿಕ್ಸ್ ಮಾಡ್ತೀನಿ. ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ ಬಾಸುಮತಿ ರೈಸ್ ಹಾಕಿ ಪಲಾವ್ ಮಾಡಿದ್ರೆ ಕುಕ್ಕರಲ್ಲಿ, ಹಾಗಾಗಿ ಓಪನ್ ಪಾತ್ರೆನಲ್ಲಿ ಮಾಡ್ಕೊಳ್ತೀನಿ. ಈ ಬಿರಿಯಾನಿ ಪಾಟ್ದು ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ ಆಯ್ತಾ, ನಿಮ್ಗೆ ಬೇಕಂತಂದಲ್ಲಿ ಬೈ ಮಾಡ್ಬೋದು. ನನ್ಗೆ ಈ ಪಾತ್ರೆನಲ್ಲಿ ಅಡ್ಗೆ ಮಾಡೋದಂತಂದ್ರೆ ಏನೋ ಒಂಥರ ಖುಷಿ, ತುಂಬಾ ಚೆನ್ನಾಗಿದೆ. ನನ್ಗೆ ವಯಸ್ಸಾಗಿ ಅಜ್ಜಿ ಆದ್ರೂನು ಈ ಪಾತ್ರೆ ಹಂಗೆ ಉಳಿತದ ಆಯ್ತಾ ನನ್ನ ಹತ್ರ. ಪಲಾವ್ ಕೂಡ ರೆಡಿ ಆಯ್ತು. ಇವತ್ತು ತರಕಾರಿ ಎಲ್ಲ ತುಂಬಾ ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ಹಾಕಿದ್ದೆ, ಕ್ಯಾರೆಟು ಬೀನ್ಸ್ ಎಲ್ಲ ಸ್ವಲ್ಪ ದೊಡ್ಡದಾಗಿ ನಾನು ಕಟ್ ಮಾಡಿ ಹಾಕಿದ್ರೆ ನಮ್ಮನೆಯವರು ಎತ್ತಿಡ್ತಾರೆ. ಹಂಗಾಗಿ ಈ ಪಲಾವ್ ಜೊತೆ ತಿನ್ನೋದಕ್ಕೆ ಮೊಸರಿದೆ ಇವತ್ತು. ನಾನ್ ಮತ್ತೆ ರಾಯ್ತಾ ಏನ್ ಕೂಡ ಮಾಡ್ಕೊಳ್ಳಿಲ್ಲ, ಸೌತೆಕಾಯಿ ತರೋದು ಕೂಡ ಮರ್ತೋಗಿತ್ತು ನನ್ಗೆ. ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಕೊಂಡೆ. ಹಶ್ವೆ ಆಗ್ತಾ ಇತ್ತು, ಆಗ್ಲೇ 12:30 ಆಗ್ಬಿಟ್ಟಿತ್ತು. ಹಂಗಾಗಿ ಆಪಲ್ ತಿನ್ನೋಣ ಅಂತ ಬಂದ್ ಕುಂತೆ. ಆಪಲ್ ಕಟ್ ಮಾಡ್ತಾ ಇದ್ದೀನಿ. ಏನಾದ್ರೂ ಹಣ್ಣುಗಳೆಲ್ಲ ಇದ್ರೆ ತಿನ್ಬಿಡ್ತೀನಿ, ಇಲ್ಲಾಂತಂದ್ರೆ ಬೆಳಿಗ್ಗೆ ದೋಸೆ ತಿಂದ್ರೆ ಡೈರೆಕ್ಟ್ ಮಧ್ಯಾಹ್ನ ಊಟನೇ ಈ ತರ. ನಮ್ಮನೆಯವರು ಈ ಆಪಲ್ದು ಸಿಪ್ಪೆ ಎಲ್ಲ ತಿನ್ನೋದಿಲ್ಲ, ಹಂಗಾಗಿ ಅವರಿಗೆ ಸಿಪ್ಪೆ ಎಲ್ಲ ತೆಕ್ಕೊಟ್ಟೆ. ನಾನು ಸಿಪ್ಪೆ ಸಮೇತ ತಿಂತೀನಿ, ನನ್ಗೆ ಹಾಗೇನಿಲ್ಲ ಆಯ್ತಾ. ಹಾಗೆ ಊಟದ ಟೈಮ್ 1:30 1:45 ಸುಮಾರು ನಾನು ಕಿಚನ್ಗೆ ಬಂದೆ ಊಟಕ್ಕೆ ಅಂತ. ಇವತ್ತು ಪಲಾವ್ ಮಾತ್ರ ತುಂಬಾ ಟೇಸ್ಟಿಯಾಗಿ ಆಗಿತ್ತು. ಇದ್ರ ಜೊತೆ ಮೊಸರು ಹಾಕೊಂಡು ತಿಂದಿದ್ದಾಯ್ತು ಇವತ್ತು.
ಇವತ್ತು ಮಂಗಳವಾರ, ಗಂಟೆ ಸುಮಾರು 1:10. ಮೊದಲಿಗೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇವಾಗ ನಾನು ಒಂದೆರಡು ಸೀರೆ ಬಂದಿತ್ತು, ಅದನ್ನ ಪಾರ್ಸಲ್ ಓಪನ್ ಮಾಡೋಣ ಅಂತ ಬಂದ್ ನಿಂತಿದ್ದೀನಿ. ಹಾಗೆ ಸ್ವಲ್ಪ ಈ ಬೆಡ್ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ವ್ಯಾಕ್ಯೂಮ್ ಕ್ಲೀನರ್ ಇಂದ. ಇವಾಗ ನಾನು ಮೊದಲಿಗೆ ಸೀರೆ ವಿಡಿಯೋ ಮಾಡ್ಕೊಂಡು ನಂತರ ಕ್ಲೀನಿಂಗ್ ಹೋಗುವ ಅಂತ ಅನ್ಕೊಂಡೆ. ಕ್ಲೀನಿಂಗ್ ಅಂತಂದ್ರೆ ಈ ಬೆಡ್ ಅಷ್ಟೇನೆ ಕ್ಲೀನ್ ಮಾಡುವಂತದ್ದು. ಇವಾಗ ಸೀರೆ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ ಆಯ್ತಾ. ನಾನ್ ತರಿಸುವಾಗ ಈ ಸೀರೆ ಬೆಲೆ 571 ರೂಪಾಯಿ ಇತ್ತು. ಇವಾಗ 604 ರೂಪಾಯಿ ತೋರಿಸ್ತಾ ಇದೆ. ಏನಂತಂದ್ರೆ ಕೆಲವೊಮ್ಮೆ ಅಂದ್ರೆ ಮೀಶೋನಲ್ಲಿ ಪ್ರೈಸ್ ವೇರಿಯೇಷನ್ ಆಗ್ತಾ ಇರ್ತದೆ. ಈ ಸೀರೆ ಬಂದು ತುಂಬಾ ಚೆನ್ನಾಗಿದೆ, ಕಲರ್ ಕೂಡ ಹಾಗೇನೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಆಯ್ತಾ. ಸೀರೆದು ತುಂಬಾ ಸಖತ್ತಾಗಿದೆ ಸೀರೆ ಮಾತ್ರ. ಕಾಂಬಿನೇಷನ್ ನೋಡಿ ಅಲ್ವಾ, ಚೆನ್ನಾಗಿದೆ. ಇದಕ್ಕೆ ನಾನು ಬ್ಯಾಕ್ ಕ್ಯಾಮ್ರಾದಿಂದಾನೇ ತೋರಿಸ್ಬಿಡ್ತೀನಿ, ಇಲ್ಲ ಅಂತಂದ್ರೆ ನಿಮ್ಗೆ ಅಷ್ಟು ನೀಟಾಗಿ ಗೊತ್ತಾಗೋದಿಲ್ಲ. ಹಂಗಾಗಿ ಸೆರ್ಗು ಎಲ್ಲ ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ. ಹಾಗೆ ಸೀರೆಗೆ ಕುಚ್ಚ ಕೂಡ ಹಾಕೊಂಡ್ ಬಂದಿದೆ ಈ ಸೀರೆಗೆ, ಚೆನ್ನಾಗಿದೆ. ಪರ್ಸ್ನಲಿ ನಮ್ಗೆ ತುಂಬಾ ಲೈಕ್ ಆಯ್ತು ಈ ಸೀರೆ ಆಯ್ತಾ.
ಈ ಸೀರೆ ಕಲರ್ ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿದೆ. ನನ್ಗೆ ಕಲರ್ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಆಯ್ತಾ. ಇದು ಒಂಥರ ಪಿಂಕ್ ಬ್ಲೂ ಕಲರ್ ಕಾಂಬಿನೇಷನ್ ಏನಂತಾನೆ ಗೊತ್ತಾಗ್ತಾ ಇಲ್ಲ. ಈ ಮದ್ವೆ ದಿಬ್ಬಣ ಅಂದ್ರೆ ಮದುಮಗಳನ್ನ ಪಲ್ಲಕ್ಕಿ ಮೇಲೆ ಕೂರ್ಸ್ಕೊಂಡು ಆ ಕಡೆ ಈ ಕಡೆ ಒಬ್ರು ಹಿಡ್ಕೊಂಡ್ ಬರ್ತಾರಲ್ವಾ, ಆ ತರ ಡಿಸೈನ್ ಇದೆ ಸೀರೆಗೆ ಫುಲ್ಲು. ಇವಾಗ ನಾನು ತೋರಿಸ್ತಾ ಇರುವಂತದ್ದು ಸೆರ್ಗು. ಸೆರ್ಗು ಅಷ್ಟೇನೆ ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ. ಹಾಗೆ ಅದಕ್ಕೆ ಕುಚ್ಚು ಕೂಡ ಹಾಕಿದ್ದಾರೆ. ಇವಾಗ ತೋರಿಸ್ತಾ ಇರುವಂತದ್ದು ಬ್ಲೌಸ್ ಪೀಸು. ಬ್ಲೌಸ್ ಪೀಸ್ ಈ ತರ ಲೈನ್ಸ್ ಅಲ್ಲಿ ಬಂದಿದೆ. ಹಂಗೆ ಬಾರ್ಡರ್ ಕೂಡ ಇದೆ ಕೈಗೆ ಕೊಡೋದಕ್ಕೆ ಈ ತರ. ಸೀರೆ ಕಲರ್ ಕಾಂಬಿನೇಷನ್ ನನಗ್ ತುಂಬಾ ಇಷ್ಟ ಆಯ್ತು ಪರ್ಸ್ನಲಿ. ನಿಮ್ಗೆ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಸೀರೆ ಕ್ವಾಲಿಟಿನೂ ಅಷ್ಟೇನೆ ತುಂಬಾ ಚೆನ್ನಾಗಿದೆ. ಚಿಕ್ಕ ಪುಟ್ಟ ಈ ಪಾರ್ಟೀಸ್ಗೆಲ್ಲ ಹಾಕೊಂಡು ಹೋಗ್ಬಹುದು, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ತುಂಬಾ ಕಲರ್ಸ್ ಅವೈಲೇಬಲ್ ಇದೆ, ಲಿಂಕ್ ಅನ್ನ ಕೊಟ್ಟಿರ್ತೀನಿ.
ಇದು ಬಂದು ಎರಡನೇ ಸೀರೆ. ಇದು ನಾನು ಜಾರ್ಜೆಟ್ ಮೆಟೀರಿಯಲ್ ಅನ್ಕೊಂಡ್ ವಿಡಿಯೋ ಅಂದ್ರೆ ಹಾಕಿದ್ದೆ, ಜಾರ್ಜೆಟ್ ಅಲ್ಲ ಇದು ಬಂದು. ಇದು ಬಂದು ಕಾಂಜೀವರಂ ಸಿಲ್ಕ್ ಅಂತ ಇದೆ, ಪ್ಯೂರ್ ಅಲ್ಲ ಇವೆಲ್ಲ ಬಂದು. ಪಿಂಕ್ ಕಲರ್ ಸೀರೆ. ಇದಕ್ಕೆ ಫುಲ್ ಈ ತರ ಅಂದ್ರೆ ಸೀರೆ ಫುಲ್ ಈ ತರ ಇದೆ, ಗೆರೆ ಗೆರೆ ಲೈನ್ ಲೈನ್ ಇದೆ. ಹಾಕೊಂಡಾಗ ಒಂಥರ ಚಂದ ಕಾಣಿಸ್ತದೆ. ನಾನು ಇಲ್ಲಿ ಸೈಡ್ ಅಲ್ಲಿ ಹಾಕಿರ್ತೀನಿ ಆಯ್ತಾ ಫೋಟೋನ. ನನ್ಗೆ ಆ ಫೋಟೋ ನೋಡ್ಬಿಟ್ಟು ಇಷ್ಟ ಆಗಿತ್ತು, ವೇರ್ ಮಾಡಿರುವಂತಹ ಫೋಟೋ ನೋಡ್ಬಿಟ್ಟು. ಹಾಗಾಗಿ ಈ ಸೀರೆ ಕೂಡ ತರಿಸಿದೆ. ಇದು ಚೆನ್ನಾಗಿದೆ ಕ್ವಾಲಿಟಿ. ಇವಾಗ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ ಆಯ್ತಾ. ಈ ಸೀರೆನಲ್ಲಿ ಒಂದ್ 2-3 ಕಲರ್ ಇದೆ. ಇದ್ರ ಬೆಲೆ 766 ರೂಪಾಯಿ. ನಾನು ಲಿಂಕ್ ಅನ್ನ ಕಾಮೆಂಟ್ ಅಲ್ಲಿ ಪಿನ್ ಮಾಡಿರ್ತೀನಿ, ಜೊತೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ. ಹಾಗೆ ನಾನು ಬೇರೆ ಬೇರೆ ಬ್ರ್ಯಾಂಡ್ ಗಳನ್ನ ಟ್ಯಾಗ್ ಮಾಡಿರ್ತೀನಿ.
ಈ ಸೀರೆ ಬಂದು ಒಂಥರ ರಾಣಿ ಪಿಂಕ್ ಕಲರ್ ಆಯ್ತಾ, ಡಾರ್ಕ್ ಪಿಂಕ್ ಅಂತ ಹೇಳ್ತೀವಿ ಅಲ್ವಾ, ಆ ತರ ಸೀರೆ ಫುಲ್ ಈ ತರ ಲೈನ್ಸೇ ಬರ್ತದೆ ಆಯ್ತಾ. ನಾವು ಹಾಕೊಂಡಾಗ ಈ ತರ ಅಡ್ಡ ಲೈನ್ಸ್ ಕಾಣಿಸ್ತದೆ ಸೀರೆ ವೇರ್ ಮಾಡಿದಾಗ. ಸೀರೆ ಬಾರ್ಡರ್ ಇದು ಎರಡು ಕಡೆನೂ ಕೂಡ ಸೇಮ್ ಬಾರ್ಡರ್ ಇದೆ. ಇದ್ ಬಂದು ಸೀರೆಯ ಸೆರ್ಗು ಪಲ್ಲು ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿದೆ. ಹಾಗೆ ಬ್ಲೌಸ್ ಪೀಸ್ ಕೂಡ ಸೇಮೇ ಬಂದಿದೆ, ಈ ತರ ಲೈನ್ಸ್ ಏನೇ ಬಂದಿರುವಂತದ್ದು. ಕೈಗೆ ಬಾರ್ಡರ್ ಕೂಡ ಬಂದಿದೆ. ಸೀರೆ ಫುಲ್ ಈ ತರ ಒಂಥರ ಗ್ರ್ಯಾಂಡ್ ಇದೆ ಆಯ್ತಾ, ತುಂಬಾ ಚೆನ್ನಾಗಿದೆ. ಫುಲ್ ಗೋಲ್ಡನ್ ಜರಿ ವರ್ಕ್ ಹಾಕಿದ್ದಾರೆ. ಇದ್ರಲ್ಲಿ ಒಂದ್ ಎರಡ್ ಕಲರ್ ಏನು ಅವೈಲಬಲ್ ಇದೆ ಅಷ್ಟೇನೆ. ಈ ಅಗಾರ ಅವ್ರದ್ದು ವ್ಯಾಕ್ಯೂಮ್ ಕ್ಲೀನರ್ ಅನ್ನ ತಗೊಂಡಾಗ ಒಮ್ಮೆ ನಾವು ಫುಲ್ ಕ್ಲೀನ್ ಮಾಡಿದ್ವಿ ಮನೆ ಎಲ್ಲ. ನಂತರ ಇದು ಹಂಗೆ ಉಳ್ಕೊಂಡ್ಬಿಟ್ಟಿತ್ತು, ಫುಲ್ ಧೂಳಾಗಿದೆ. ಇದು ಬಾಕ್ಸ್ ಅಲ್ಲಿ ಇಟ್ಬಿಟ್ಟು ಹಂಗೆ ಧೂಳಾಗಿದೆ. ಇವರು ಒಂದಿನ ಬಾವಾ ಅವ್ರ ಅಂಗಡಿಗೇನೋ ತಗೊಂಡ್ ಹೋಗಿದ್ರು ನಂತರ ಕ್ಲೀನಿಂಗ್ಗೆ ಅಂತ. ಮೊದ್ಲಿಗೆ ಒಂದು ಬಟ್ಟೆಯಿಂದ ಫುಲ್ ಇದನ್ನ ಕ್ಲೀನ್ ಮಾಡ್ಕೊಂಡ್ವಿ ವ್ಯಾಕ್ಯೂಮ್ ಕ್ಲೀನರ್ ಅನ್ನ. ನಂತರ ಇಲ್ಲಿ ಬೆಡ್ ಕ್ಲೀನ್ ಮಾಡೋದಕ್ಕೆ ಬಂದಿದ್ವಿ. ತುಂಬಾ ದಿನಗಳಾಗಿತ್ತು, ಸ್ವಲ್ಪ ಧೂಳಂತ ಅನ್ಸ್ತಾ ಇತ್ತು ಬೆಡ್, ಹಂಗಾಗಿ ಕ್ಲೀನ್ ಮಾಡೋದಕ್ಕೆ ತುಂಬಾ ಸಮಯ ತಗೊಂಡ್ವಿ. ನಾನ್ ಫುಲ್ ಮತ್ತೆ ಅಂದ್ರೆ ಡೀಟೇಲ್ ಆಗಿ ವಿಡಿಯೋ ಮಾಡ್ಲಿಲ್ಲ ಹಂಗಾಗಿ.
ಯಪ್ಪೋ ಧೂಳು ಈ ಥರ ಇತ್ರಿ. ಹಾಂ ಹಾಕಿ ಅಲ್ಲ, ಹಾಂ ಕುಡ್ಗಿ ಇದೆ. ಛೀ, ಯಾವ ಥರ ಧೂಳಿತ್ರಿ ಅದರ ಗಲೀಜು. ಹಾಂ ಎಂತ ಅದು ತೊಳೆಯೋದು ಬೇಡವಾ? ಬೇಡ. ಎಂತಕ್ಕೆ? ಈಗೆಂತ ಮಾಡಿದ್ರಿ? ಇಲ್ಲೇ ಇರಲಿ, ಕಡೆಗೆ ಬಂದು ತೆಗ್ದಿಡುವ.
ಇವತ್ತು ನಾವು ಕ್ಲೀನ್ ಮಾಡಿದ್ದು ಬರೇ ಬೆಡ್ ಮಾತ್ರ ಆಯ್ತಾ. ಇಷ್ಟು ಧೂಳು ಸಿಕ್ತು ಆ ಬೆಡ್ ಅಲ್ಲಿ, ಫುಲ್ ಒಂಥರ ಕೈನಲ್ಲಿ ಬೆಡ್ ಅನ್ನ ತಟ್ಟಿದ್ರು ಕೂಡ ಫುಲ್ ಧೂಳಂತ ಅನಿಸ್ತಾ ಇತ್ತು ನನ್ಗೆ. ಹಂಗಾಗಿ ಇವತ್ತು ಫುಲ್ ಕ್ಲೀನ್ ಮಾಡಿದ್ದಾಯ್ತು. ನಂತರ ಇವಾಗ ಈ ವ್ಯಾಕ್ಯೂಮ್ ಕ್ಲೀನರ್ ಅನ್ನ ಸ್ವಲ್ಪ ನೀಟಾಗಿ ಒರೆಸಿ ಎತ್ತಿಡೋಣ ಅಂತ ಈ ಕೆಲವೊಂದು ವಸ್ತುನ ನಾನು ವಾಶ್ ಮಾಡಿ ಒಣ ಹಾಕೋದಕ್ಕೆ ಇಟ್ಟಿದ್ದೆ. ಇನ್ನ ಮಿಕ್ಕಿದ್ದು ವಾಶ್ ಮಾಡೋದಕ್ಕೆ ಬರೋದಿಲ್ಲ ಅಲ್ವಾ, ಅಂಥದ್ದೆಲ್ಲ ಒಂದು ಒದ್ದೆ ಬಟ್ಟೆಯಿಂದ ನೀಟಾಗಿ ಒರೆಸ್ತಾ ಇದ್ದೀನಿ. ಈ ಬಾರಿ ಬಾಕ್ಸ್ ಅಲ್ಲಿ ಇಡೋದ್ ಬೇಡ, ಒಂದು ಚೀಲಕ್ಕೆ ಹಾಕ್ಬಿಟ್ಟು ಕಟ್ಟಿಡೋಣ ಅಂತ ಅನ್ಕೊಂಡೆ. ಇಲ್ಲ ಅಂತಂದ್ರೆ ಮತ್ತೆ ಸುಮ್ನೆ ಧೂಳಾಗ್ತದೆ ಅಂತ. ಊಟ ಎಲ್ಲ ಮುಗಿಸಿ ಕೆಲಸ ಮಾಡ್ಕೊಳ್ತಾ ಇದ್ದೆ ನಾನು. ಒಂದು ಅಕ್ಕಿ ಚೀಲ ಇತ್ತು, ಅದ್ರಲ್ಲಿ ಹಾಕ್ಬಿಟ್ಟು ಕಟ್ಟಿಡ್ತಾ ಇದ್ದೀನಿ. ಇನ್ನ ಸ್ವಲ್ಪ ವಸ್ತುನ ನಾನು ವ್ಯಾಕ್ಯೂಮ್ ಕ್ಲೀನರ್ದೆಲ್ಲ ವಸ್ತುನ ವಾಶ್ ಮಾಡಿ ಹಾಕಿದ್ದೆ. ಅವೆಲ್ಲ ಒಣಗಿ ಸಿಕ್ಕಿದ ನಂತರ ಒಂದೇ ಈ ಚೀಲದಲ್ಲಿ ಹಾಕಿ ಕಟ್ಟಿಟ್ಬಿಡ್ತೀನಿ. ಒಂದ್ ಕಡೆ ನೀಟಾಗಿ ಇರ್ತದೆ ಅದು. ಬೆಡ್ ಎಲ್ಲ ನೀಟಾಗಿತ್ತು. ಬೆಡ್ಶೀಟ್ ಕೂಡ ನಾನು ವಾಶ್ ಮಾಡಿ ಹಾಕಿದ್ದೆ ಆಯ್ತಾ. ಹಂಗಾಗಿ ಬೆಡ್ಶೀಟ್ ಎಲ್ಲ ಹಾಕ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಸಿಂಗಲ್ ಬೆಡ್ಶೀಟೇ ತಗೊಳ್ತೀನಿ. ನನ್ನ ಹತ್ರ ಹ್ಯಾಂಡ್ ವಾಶ್ ಮಾಡೋದಕ್ಕಾಗೋದಿಲ್ಲ. ಡಬಲ್ ಬೆಡ್ಶೀಟ್ ಆದ್ರೆ ನೀರಲ್ಲಿ ಹಾಕಿದ್ರೆ ಎತ್ತೋದಕ್ಕಾಗೋದಿಲ್ಲ. ಈ ಪಿಲ್ಲೋ ಕವರ್ ಎಲ್ಲ ಸ್ವಲ್ಪ ಹಳೇದಾಗಿದೆ, ಆರ್ಡರ್ ಹಾಕ್ಬೇಕು ನಾನು ಮೀಶೋನಲ್ಲಿ.
ರಾತ್ರಿ 9:30 ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಊಟದೆ. ರೀಸನ್ ಏನಂತಂದ್ರೆ ವಿಜಯತೆ ಒಂದೆರಡು ಸೀರೆ ಇವಾಗ ಕೊಟ್ಬಿಟ್ಟು ಹೋದ್ರು. 8:45 9 ಗಂಟೆಗೆ, 8:45 ಕೊಟ್ಬಿಟ್ಟು ಹೋದ್ರು ಎರಡು ಸೀರೆ ಆಯ್ತಾ. ಸೀರೆ ಫಾಲ್ ಹಚ್ಚಬೇಕು, ಹಂಗಾಗಿ ಬೇಗನೆ ಊಟಕ್ಕೆ ಹೋಗಿದ್ದೆ. ಸಾಮಾನ್ಯವಾಗಿ ನನಗೆ ಕೆಲವೊಮ್ಮೆ ಕಮೆಂಟ್ ಬರ್ತದೆ, ಯಾಕೆ ಸೀರೆಗೆ ಕೈನಲ್ಲಿ ಫಾಲ್ ಹಚ್ಚೋದು ಅಂತ. ಒಂದ್ ಕಡೆ ಮಷಿನ್ ಸ್ಟಿಚ್ ಹಾಕಿರ್ತಾರೆ ಆಯ್ತಾ ಕೆಳಗಡೆ, ಮೇಲ್ಗಡೆ ನಾವು ಈ ಕೈನಲ್ಲಿ ಹೆಮ್ಮಿಂಗ್ ಮಾಡ್ತಾ ಹೋಗೋದ್ರಿಂದ ನಾವು ಸೀರೆಗೆ ಫಾಲ್ ಹಚ್ಚಿದ್ದು ಗೊತ್ತೇ ಆಗೋದಿಲ್ಲ. ಎರಡು ಕಡೆ ಮಷಿನ್ ಸ್ಟಿಚ್ ಹಾಕ್ಬಿಟ್ರೆ ತುಂಬಾ ನೀಟಾಗಿ ಗೊತ್ತಾಗ್ತದೆ ಸೀರೆಗೆ ಫಾಲ್ ಹಚ್ಚಿದ್ದು. ಇದಾದ್ರೆ ಅಲ್ಲಲ್ಲಿ ಒಂದು ಚಿಕ್ಕ ಚಿಕ್ಕ ಡಾಟ್ ಅಷ್ಟೇ ಕಾಣುವಂಥದ್ದು ಆಯ್ತಾ. ಯಾವತ್ತಾದ್ರೂ ಒಂದಿನ ನಿಮ್ಗೆ ತೋರಿಸ್ತೀನಿ, ಸಾಧ್ಯವಾದ್ರೆ ಈ ವಿಡಿಯೋನಲ್ಲಿ ತೋರಿಸ್ತೀನಿ, ಇಲ್ಲ ಅಂತಂದ್ರೆ ನಾಳೆ ಯಾವತ್ತಾದ್ರೂ ವಿಡಿಯೋನಲ್ಲಿ ತೋರಿಸ್ತೀನಿ ಆಯ್ತಾ. ಇವಾಗ ರೆಕಾರ್ಡ್ ಮಾಡಿ ಇಟ್ಕೊಳ್ತೀನಿ, ನಾಳೆ ವಿಡಿಯೋನಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಗೊತ್ತಾಗ್ತದೆ. ಈ ತರ ನನಗೆ ಪರ್ಸ್ನಲಿ ಹೇಳ್ಬೇಕಂತಂದ್ರೆ ಎರಡು ಕಡೆ ಮಷಿನ್ ಸ್ಟಿಚ್ ಹಾಕೋದ್ಕಿಂತಲೂ ಕೈನಲ್ಲಿ ಹೆಮ್ಮಿಂಗ್ ಮಾಡಿದ್ರೆ ಒಂದ್ ಕಡೆ ತುಂಬಾ ಚಂದ ಅಂತ ಅನಿಸ್ತದೆ. ನಮ್ಮ ಈ ಕಡೆ ಎಲ್ಲ ಸಾಮಾನ್ಯವಾಗಿ ಎಲ್ಲರೂ ಹಾಗೆ ಸೀರೆಗೆ ಫಾಲ್ ಹಚ್ಕೊಳ್ಳುವಂತದ್ದು. ಇದು ಒಂದನ್ನ ಕ್ಲಿಯರ್ ಮಾಡ್ಬೇಕಿತ್ತು. ವೀವರ್ಸ್ ಒಬ್ರು ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕಾಮೆಂಟ್ ಹಾಕಿದ್ರು, ಪ್ರತಿ ಗೃಹಿಣಿಯರಿಗೆ ಅಂದ್ರೆ ಸ್ವಲ್ಪ ಮೋಟಿವೇಶನಲ್ ಸ್ಪೀಚ್ ಈ ತರ ಎಲ್ಲ ವಿಡಿಯೋಸ್ ಮಾಡಿ ಅಂತೆಲ್ಲಾನು. ನೀವ್ ಯಾವ್ದಾದ್ರು ಒಂದು ಟಾಪಿಕ್ ಮೇಲೆ ಅಥವಾ ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲ ಹೇಳಿದ್ರೆ ಅಂದ್ರೆ ಮಾತಾಡ್ಬಹುದಲ್ವಾ. ಹಿಂಗಿಂಗೆ ಏನ್ ಹೇಳೋದಕ್ಕಾಗ್ತದೆ, ನೆನ್ಪಾಗೋದಿಲ್ಲ. ಈ ತರ ನನ್ಗೆ ಸ್ವಲ್ಪ ಏನಾದ್ರೂ ಹೇಳಿದ್ರೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ಒಂದು ಅಂದ್ರೆ ಹಾ ಹೌದಲ್ವಾ ಅಂತ ಮಾತಾಡ್ಬಹುದು. ಹಿಂಗಿಂಗೆ ಸ್ವಲ್ಪ ಮೋಟಿವೇಶನಲ್ ಸ್ಪೀಚ್ ಎಲ್ಲ ಅಂದ್ರೆ ಮಾತಾಡ್ಬೇಕಂತಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಸ್ವಲ್ಪ ಟ್ಯೂಬ್ಲೈಟ್ ನಮ್ಮನೆಯವ್ರು ಹೇಳ್ತಾರೆ ಅಲ್ವಾ ರೀ, ಅವಾಗ ಅವಾಗ ಹೇಳ್ತಿರ್ತಾರೆ. ಇನ್ನ ಒಂದೇನಂತಂದ್ರೆ ಸಾಕಷ್ಟು ಜನರ ಲೈಫಲ್ಲಿ ಇದು ನಡೀತಾ ಇರ್ತದೆ ಆಯ್ತಾ. ನೀವು ಕೂಡ ಇದನ್ನ ಅಬ್ಸರ್ವ್ ಮಾಡಿರ್ಬೋದು. ಸೋಷಿಯಲ್ ಮೀಡಿಯಾ ಅಂತ ಅಲ್ಲ, ನಮ್ಮ ಅಕ್ಕಪಕ್ಕ ಎಲ್ಲಾನು ಈ ತರ ನೀವು ಕೂಡ ಅಬ್ಸರ್ವ್ ಮಾಡಿರ್ಬೋದು ಆಯ್ತಾ. ನಾವ್ ಏನೇ ಮಾಡಿದ್ರು ಜನಗಳಿಗೆ ತಪ್ಪು ಅಂತಾನೆ ಅನ್ಸ್ತದೆ. ಒಂದು ಊಟ ತಿಂಡಿಯಿಂದ ಹಿಡಿದು ಎಲ್ಲಾನು ಕೂಡ ಅಂದ್ರೆ ಎದುರುಗಡೆ ಇರೋರು ಏನೇ ಮಾಡಿದ್ರು ಅವ್ರಿಗೆ ತಪ್ಪು ಅನ್ನೋ ತರನೇ ಕಾಣಿಸ್ತದೆ. ಅವ್ರು ಏನೇ ಮಾಡಿದ್ರು ಸರಿ. ಈ ತರ ನಿಮ್ಗೂ ಕೂಡ ಈ ತರ ಅನುಭವಗಳೆಲ್ಲ ಆಗಿರ್ಬಹುದು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ನೆಗೆಟಿವಿಟಿ ಪಾಸಿಟಿವಿಟಿ ಎರಡೂ ಕೂಡ ಇರ್ತದೆ ಆಯ್ತಾ. ಹಂಗೇನೆ ಪ್ಲಸ್ಸು ಮೈನಸ್ಸು ಎರಡೂ ಕೂಡ ಇರ್ತದೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ. ನೀವು ಯಾವಾಗ ಒಂದು ಮನುಷ್ಯನಲ್ಲಿ ಬರೇ ನೆಗೆಟಿವಿಟಿನೇ ನೋಡ್ತೀರಿ, ಬರೀ ಮೈನಸ್ ಅನ್ನೇ ನೋಡ್ತಾ ಹೋಗ್ತೀರಿ ಅಂತಂದ್ರೆ ನಿಮ್ಗೆ ಕಾಣೋದೆಲ್ಲ ಅದೇ ತರ, ಅಂದ್ರೆ ಮೈನಸ್ಸೇ ಕಾಣ್ತಾ ಹೋಗ್ತದೆ. ಯಾವತ್ತೂ ಕೂಡ ಎದುರುಗಡೆ ಇರೋರಲ್ಲಿ ಒಳ್ಳೆ ನೋಡೋದಕ್ ಸಾಧ್ಯನೇ ಇಲ್ಲ. ಅಂದ್ರೆ ಒಳ್ಳೆ ಗುಣಗಳಾಗಿರ್ಬಹುದು, ಒಳ್ಳೆತನ ಯಾವತ್ತೂ ಕೂಡ ನೋಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಏನಕ್ಕೆ ಅಂತಂದ್ರೆ ನೆಗೆಟಿವ್ ಅನ್ನೇ ಜಾಸ್ತಿ ಹುಡುಕ್ತಾ ಹೋದ್ರೆ ಎಲ್ಲಿ ಈ ಪಾಸಿಟಿವಿಟಿ ಕಾಣ್ತದಲ್ವಾ. ಹಂಗೇನೆ ಕೆಲವ್ರು ಹಂಗೇನೆ ಏನೇ ಮಾಡಿದ್ರು ತಪ್ಪು ಅವರಿಗೆ. ಒಂದು ಊಟ ತಿಂಡಿಯಿಂದ ಹಿಡಿದು ಅವರು ಅದ್ ತಿಂದಿದ್ ತಪ್ಪು, ಇದ್ ತಿಂದಿದ್ ತಪ್ಪು, ಹಂಗ್ ಮಾತಾಡಿದ್ ತಪ್ಪು, ಹಂಗ್ ನಡ್ದಿದ್ ತಪ್ಪು, ಈ ತರ ಪ್ರತಿಯೊಂದ್ರಲ್ಲೂ ಕೂಡ ತಪ್ಪು ಕಂಡಿಡಿತಾ ಇರ್ತಾರೆ. ಅವ್ರು ಏನೇ ಮಾಡಿದ್ರು ಸರಿ ಅವ್ರ ಪ್ರಕಾರ ಅದು. ತುಂಬಾ ಜನಕ್ಕೆ ಈ ತರ ಎಲ್ಲಾನು ಅಂದ್ರೆ ಇದನ್ನ ನಿಮ್ಮ ಹತ್ರದವರಿಂದನೇ ನೀವು ಅಂದ್ರೆ ಇದನ್ನೆಲ್ಲ ಅಂದ್ರೆ ನೋಡ್ತಿರ್ತೀರಿ. ನಿಮ್ಗೂ ಕೂಡ ಅನುಭವ ಆಗಿದ್ಯಾ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ ಆಯ್ತಾ. ಇನ್ನ ಒಂದು ನನಗೆ ಇವತ್ತೊಂದು ತಲೆನಲ್ಲಿ ಬಂದಿತ್ತು, ನಮ್ಮ ಮನೆಯವ್ರ ಜೊತೆ ನಾನೇನ್ ಡಿಸ್ಕಷನ್ ಮಾಡಿಲ್ಲ ಆಯ್ತಾ. ಏನಂತಂದ್ರೆ ರೇ ನಂಗೆ ಇವತ್ತು ಕುಂತಲ್ ಒಂದು ವಿಚಾರ ಬರ್ತಿತ್ತು. ನಿನ್ನೆ ಇನ್ಸ್ಟಾಗ್ರಾಮ್ ಅಲ್ಲಿ ವೀವರ್ಸ್ ಒಬ್ರೇ ಹೇಳಿದ್ರಲ್ಲ, ನೀವು ಮೋಟಿವೇಶನಲ್ ಅಂದ್ರೆ ಗೃಹಿಣಿಯರಿಗೆ ಉಪಯೋಗ ಆಗೋ ಥರ ಎಲ್ಲ ಮಾತಾಡಿ ಆ ಥರ ಎಲ್ಲಾನು ಹೇಳಿದ್ರಲ್ಲ. ನಂಗೊಂದು ಅನಿಸ್ತಿತ್ತು, ಎಷ್ಟೊಂದ್ ಜನ ಕಷ್ಟದಲ್ಲಿ ಇರ್ತಾರಲ್ಲ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು ಅಂದ್ರೆ ಏನಾದ್ರೂ ಒಂದು ಅವ್ರ ಹೆಸರೆಲ್ಲ ಹೇಳಿ ತಗೊಳ್ಳೋದು ಬೇಡ, ಅಂದ್ರೆ ಈ ತರ ಇದೆ ಪ್ರಾಬ್ಲಮ್, ಇದಕ್ಕೇನಾದ್ರೂ ಸೊಲ್ಯೂಷನ್ ಹೇಳಿ ಅಂದ್ರೆ ಈ ತರ ಎಲ್ಲ ಹೇಳಿದ್ರೆ ನಾವು ಪ್ರತಿದಿನದ ವಿಡಿಯೋದಲ್ಲಿ, ಪ್ರತಿದಿನ ಅಂತಲ್ಲ ಒಂದ್ 2 ದಿನಕ್ಕೆ 3 ದಿನಕ್ಕೊಮ್ಮೆ ಒಬ್ಬೊಬ್ರದ್ದು ಲೈಫ್ ಸ್ಟೋರಿನ ಅಂದ್ರೆ ಹೇಳಿ ನಾವು ಮಾತಾಡಿದ್ರೆ ಒಂದಿಷ್ಟು ಜನ ಕಾಮೆಂಟ್ ಹಾಕ್ತಾರಲ್ಲ, ಅದಕ್ಕೆ ಸೊಲ್ಯೂಷನ್ ಅಥವಾ ಈ ತರ ಅರ್ಥ ಆಯ್ತು.
ಹ್ಮ್ ಹ್ಮ್ ಪರ್ಸನಲಿ ನಿಮ್ಮ ಹೆಸರು ಮೆನ್ಷನ್ ಮಾಡೋದು.
ಹೆಸರೆಲ್ಲ ಮೆನ್ಷನ್ ಮಾಡಬಾರ್ದು. ಅಂದ್ರೆ ತೀರಾ ನಿಮ್ಗೆ ಪರ್ಸನಲ್ ಹೇಳ್ಕೊಳ್ಬೇಕಂತಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು ಹೇಳ್ಕೊಳ್ಬಹುದು, ನಾನು ID ಕೊಟ್ಟಿನಿ, ಇಲ್ಲ ಕಾಮೆಂಟ್ ಅಲ್ಲೇ ಹಾಕಿರ್ತೀನಿ ವಿದ್ಯಾ ಅವರೇ ನನ್ನ ಹೆಸರು ತಗೊಳ್ಬೇಡಿ ಅಂತಂದ್ರೆ ಹಂಗೂ ಕೂಡ ಮಾಡ್ಬೋದು. ಅಂದ್ರೆ ನಿಮ್ಗೂ ಒಂದು ಅಂದ್ರೆ ಏನ್ ಗೊತ್ತಾ, ಒಂದಿಷ್ಟು ಜನ ಓಪನ್ ಅಪ್ ಆಗಿ ಕೆಲವೊಂದು ವಿಚಾರನ ಹೇಳ್ಕೊಳ್ತಾರೆ, ಒಂದಿಷ್ಟು ಜನ ಹೇಳ್ಕೊಳ್ಳೋದಿಲ್ಲ. ಅಂದ್ರೆ ಅವ್ರಿಗೆ ಹೇಳ್ಕೊಳ್ಳೋದಕ್ಕೆ ಯಾರು ಕೂಡ ಸಿಗೋದಿಲ್ಲ. ತಮ್ಮ ಪರಿಸ್ಥಿತಿನ ಹೇಳ್ಕೊಂಡ್ಬಿಟ್ರೆ ಎಲ್ಲಿ ಆಡ್ಕೊಂಡ್ ನಗ್ತಾರೇನೋ ಅನ್ನೋ ತರ. ಒಂದಿಷ್ಟು ಜನಕ್ಕೆ ಪಾಪ ಎಲ್ಲೂ ಕೂಡ ಹೊರಗಡೆ ಹೋಗೋದಕ್ಕಾಗೋದಿಲ್ಲ, ಅಂದ್ರೆ ಯಾರು ಕೂಡ ಫ್ರೆಂಡ್ಸ್ ಇರೋದಿಲ್ಲ, ಯಾರ ಜೊತೆನೂ ಕೂಡ ಏನೋ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅವ್ರ ಮನ್ಸಲ್ಲೇ ಇರ್ತದಲ್ವಾ. ಅಂತಹ ವಿಚಾರ ಎಲ್ಲಾನು ಕೂಡ ನೀವು ಹೇಳ್ಕೊಂಡ್ರೆ, ಅಂದ್ರೆ ನಾನು ಕೂಡ ಒಂದ್ 2 ದಿನಕ್ಕೆ 3 ದಿನಕ್ಕೆ ಒಂದಿನ ವ್ಲಾಗ್ ಅಲ್ಲಿ ಅದೇ ವ್ಲಾಗ್ ಮಾಡ್ತೀನಿ ಅಂತಲ್ಲ, ನನ್ನ ಏನ್ ವ್ಲಾಗ್ ಇರ್ತದಲ್ವಾ ವ್ಲಾಗ್ ಎಂಡಲ್ಲಿ ನಿಮ್ಗೂ ಕೂಡ ಒಂದು ನಾನು ಸೊಲ್ಯೂಷನ್ ಹೇಳ್ಬೋದಲ್ವಾ ಅಂತ ನನ್ಗೆ ಈ ತರ ಅನಿಸ್ತಾ ಇದ್ದೀನ.
ಸೊಲ್ಯೂಷನ್ ಹೇಳಲಿಕ್ಕಾಗ್ಲಿಲ್ಲ ಅಂದ್ರೆ ಆ ಪ್ರಾಬ್ಲಮ್ ಹೇಳಿದ್ರೆ ಕಮೆಂಟ್ ಆದ್ರೂ ಮಾಡ್ತಾರೆ ಜನ, ಅದಕ್ಕೆ ಸೊಲ್ಯೂಷನ್ ಏನು ಅಂತ.
ನನ್ನ ಹತ್ರ ಸೊಲ್ಯೂಷನ್ ಹೇಳೋದಕ್ಕಾಗ್ಲಿಲ್ಲ ಅಂತಂದ್ರು ನಾನು ನಿಮ್ಗೊಂದು ಧೈರ್ಯ ಹೇಳ್ಬೋದು, ಅಥವಾ ಈ ಥರ ಈ ಥರ ಮಾಡಿ ಅಂತ ಹೇಳ್ಬೋದು. ನನ್ನ ಮಾತನ್ನ ಕೇಳಿ ಸಾಕಷ್ಟು ಜನ ನಿಮ್ಗೆ ಒಂದು ಸೊಲ್ಯೂಷನ್ ಕೊಡ್ಬೋದು. ಅಂದ್ರೆ ಈ ಥರ
ಏನಾದ್ರೂ ಒಂದು ಐಡಿಯಾ ಆದ್ರೂ ಬರ್ತದೆ.
ನಿಮಗೂ ಕೂಡ ಒಂದು ಐಡಿಯಾ ಬರ್ತದೆ ಈ ಥರ ಎಲ್ಲಾನು. ನನಗೆ ಅವ್ರ ಕಾಮೆಂಟ್ ನೋಡ್ಬಿಟ್ಟು ಯಾಕೆ ಈ ಥರ ಅನಿಸ್ತು ಅಂತಂದ್ರೆ, ಸಾಕಷ್ಟು ಜನ ಅವ್ರವ್ರದ್ದೇ ಆದಂತಹ ಪ್ರಾಬ್ಲಮ್ಸ್ ಅಲ್ಲಿ ಇರ್ತಾರಲ್ವಾ, ಅವರಿಗೆಲ್ಲ ಒಂದು ಅಂದ್ರೆ ಒಂದು ಮೋಟಿವೇಶನಲ್ ಮಾತು ಏನಾದ್ರೂ ಈ ತರ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟನ್ನು ನಾವು ಹೇಳುವಂಥದ್ದು. ನೋಡೋಣ ಯಾರಾದ್ರೂ ಕಾಮೆಂಟ್ ಮಾಡ್ತಾರ ಅಂತ ನೋಡೋಣ. ಅಂದ್ರೆ ನೀವು ತೀರಾ ಪರ್ಸನಲ್ ಆಗಿ ಮಾಡ್ಬೇಕಂತಂದ್ರೆ ಇನ್ಸ್ಟಾಗ್ರಾಮಿಗೆ ಬಂದು ಅಂದ್ರೆ ಕಾಮೆಂಟ್ ಮಾಡ್ಬೋದು. ನಾನು ನಿಮ್ಮ ಹೆಸರೆಲ್ಲ ತಗೊಳ್ಳೋದಿಲ್ಲ, ಹಿಂಗೆ ನಾನು ಒಂದು ಟಾಪಿಕ್ ಟಚ್ ಮಾಡಿಬಿಟ್ಟು ಅಂದ್ರೆ ಮಾತಾಡ್ತೀನಿ ಆಯ್ತಾ. ಇದು ಲೇಡೀಸ್ಗೆ ಮಾತ್ರ ಸ್ನೇಹಿತರೆ, ಮತ್ತೆ ಯಾರಾದ್ರೂ ಜೆಂಟ್ಸ್ ಬಂದ್ಬಿಟ್ಟು ಹಂಗೆ ಹಿಂಗೆ ಅಂತೆಲ್ಲ ಕಾಮೆಂಟ್ ಹಾಕ್ಬಹುದು.
ಲವ್ ಸ್ಟೋರಿ ಎಲ್ಲ ತಗೊಬಂದು.
ಹೌದು, ಮತ್ತೆ ಲವ್ ಸ್ಟೋರಿ ಎಲ್ಲ ತಂದ್ಬಿಟ್ರೆ ತುಂಬಾ ಕಷ್ಟ ನನಗೂ, ಹಂಗಾಗಿ ಹೇಳ್ತಾ ಇರೋದು, ಅದೆಲ್ಲ ಬೇಡ. ಇನ್ನ ಒಂದೇನಂತಂದ್ರೆ, ಒಂದಿನ ನನ್ಗೊಂದು ಕಾಮೆಂಟ್ ಬಂದಿತ್ತು, ವಿದ್ಯಾ ಅವ್ರೆ ನಿಮ್ಗೆ ಬ್ರ್ಯಾಂಡ್ ಕೊಲಾಬ್ರೇಟ್ ಎಲ್ಲ ಬರೋದಿಲ್ವಾ ಅಂತೆಲ್ಲ ಸದ್ಯದಲ್ಲಿ ಒಬ್ರು ಕಾಮೆಂಟ್ ಹಾಕಿದ್ರು ಆಯ್ತಾ. ನಾನು ತುಂಬಾ ಚೂಸ್ ಮಾಡ್ತೀನಿ ಯಾವುದೇ ಒಂದು ಇದ್ರೂನು, ಅಂದ್ರೆ ವಿಡಿಯೋಸ್ ಮಾಡೋದಿದ್ರು. ರೀಸನ್ ಏನಂತಂದ್ರೆ ನನ್ನ ವಿಡಿಯೋನ ಚಿಕ್ಕ ಮಕ್ಕಳು ಕೂಡ ನೋಡ್ತಾರೆ, ಹಂಗಾಗಿ ಅಲ್ವಾ ರೀ.
ಹ್ಮ್
ನಮ್ಮ ಮಾಮ ಮನೆಲ್ಲ ನನ್ನ ಅಣ್ಣನ ಮಗ ನೋಡ್ತಾನೆ, ಈ ಥರ ಎಲ್ಲ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋಡ್ತಾರೆ. ನಮ್ಮ ಪಾಪು ಎಷ್ಟೊಂದು ದಿನ ಹೇಳ್ತಾನೆ ಸ್ಕೂಲಿಂದ ಬಂದು, ಚಿಕ್ಕಮ್ಮ ನಿನ್ನ ವಿಡಿಯೋಸ್ ಎಲ್ಲ ನೋಡಿ ಹೇಳ್ತಾರೆ ನನಗೆ ಅಂತೆಲ್ಲ ಹೇಳ್ತಾನೆ, ಮಕ್ಕಳೆಲ್ಲ ನೋಡ್ತಾರೆ ಅಲ್ವಾ ರೀ.
ಹ್ಮ್.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇನ್ನ ನಾನೇ ಸೀರೆ ಪಾಲ್ ಹಚ್ಚಿ ಮಲ್ಗೋದಕ್ಕೆ ಏನಿಲ್ಲ ಅಂತಂದ್ರೂ 11 ಗಂಟೆ, ಏನಕ್ಕೆ ಅಂತಂದ್ರೆ 9:45 ಆಲ್ರೆಡಿ ಆಗೋಯ್ತು. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಕರೆಕ್ಟ್ ಟೈಮ್ ಇದು ನಮ್ಮನೆ ನೀರ್ ಮಷಿನ್ ಸೌಂಡು, ಇದು ಹಿಂಗೆ ಸೌಂಡ್ ಬರುವಂಥದ್ದು.
ಇಲ್ಲಿ ಒಂದು ಅಂಗಡಿ ಇದೆ ಆಯ್ತಾ, ನಮ್ಮ ಮನೆಗಿಂತ ಸ್ವಲ್ಪ ಮುಂದೆ. ಆ ಅಂಗಡಿವರೆಗೂ ಕೇಳ್ತದೆ ನಮ್ಮ ಮನೆ ನೀರ್ ಮಷಿನ್ ಸೌಂಡ್ ಅಲ್ವಾ ರೀ?
ಹ್ಞೂ.
ನೀವು ಒಂದಿನ ಹೇಳ್ತಿದ್ರಿ ತಾನೆ?
ಹೌದು, ಬಾಯ್ ಬಾಯ್.
ಬಾಯ್.